ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ, ಇಷ್ಟು ದಶಕ ಆದರೂ ನಾವು ಇದುವರೆಗೂ ಕಾಮನ್ ಸಿವಿಲ್ ಕೋಡ್ ತರಲಿಕ್ಕಾಗಲಿಲ್ಲ. ಈ ದೇಶದಲ್ಲೇ ವಾಸ ಮಾಡ್ತಾ ಇರುವಂಥವರಿಗೆ ಪ್ರತ್ಯೇಕವಾದಂತಹ ಕಾಯ್ದೆ ಅಡಿಯಲ್ಲೇ ನಾವು ಜೀವಿಸ್ತಾ ಇದ್ದೇವೆ. ಇನ್ನು ಅನೇಕ ಸುಧಾರಣೆಗಳು ತರೋದು ಇದ್ದೇ ಇದೆ, ತರಬೇಕಾಗಿದೆ. ನಮಗೆ ಎಷ್ಟು ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ ನಿಮಗೆ ಅರ್ಥ ಆಗಲಿ, ಭಾರತದ ಪ್ರಜೆಗಳು ಭಾರತದಲ್ಲಿ ಇರಬೇಕು ಅನ್ನೋದೇ ಅಪರಾಧ ಆಗ್ತಾ ಇದೆ. ವಿದೇಶಿಗರಿಗೆಲ್ಲ ಭಾರತ ಇರೋದು, ಬರೇ SIR ಕಾರಣ ಅಲ್ಲ, ವಿದೇಶಿಯವರಿಗಲ್ಲ ಭಾರತ ಇರೋದು. ಭಾರತ ಇರೋದು ಭಾರತೀಯರಿಗಾಗಿ, 140 ಕೋಟಿ ಜನರಿಗಾಗಿ. ಹಾಗಾಗಿ ನಾವು ದೇಶದ ಭವಿಷ್ಯದ ಚಿತ್ರಣವನ್ನು ಕಣ್ಮುಂದೆ ಇಟ್ಕೊಂಡು ಸಂವಿಧಾನದ ಆಶಯದಂತೆ ನಾವೆಲ್ಲ ನಡ್ಕೊಳ್ಳುವಂಥ ಸಂಕಲ್ಪ ಇವತ್ತಿನ ದಿನ ಆಗಬೇಕು. ಇದೇ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಕೊಡುವಂತಹ ನಿಜವಾದ ಗೌರವ, ನಿಜವಾದ ಶ್ರದ್ಧಾಂಜಲಿ ಅಂತ ನಾನು ಭಾವಿಸ್ಕೊಳ್ತೀನಿ. ಅಂಬೇಡ್ಕರ್ ಅವರನ್ನ ನಾವು ಸದಾ ಕಾಲದಲ್ಲಿ ನೆನಪಿಸ್ತಾ ಇರ್ತೇವೆ. ಏಪ್ರಿಲ್ 14 ಬಂದರೂ ನೆನಪಿಸ್ತೇವೆ, ಡಿಸೆಂಬರ್ 6 ಬಂದರೂ ನೆನಪಿಸ್ತೇವೆ, ಅವರ ಜೀವನದ ಎಲ್ಲ ಘಟನೆಗಳನ್ನು ನೆನಪಿಸ್ತೇವೆ. ನಾನು ಬಹಳ ನನ್ನ ಸುದೈವ, ನಾನು ಇಂಗ್ಲೆಂಡಿಗೆ ಹೋದಾಗ ಅವರು ಓದ್ತಾ ಇದ್ದಂಥ ಆ ಮನೆಯನ್ನ ಈಗ ಕೇಂದ್ರ ಸರ್ಕಾರವೇ ತೆಗೆದುಕೊಂಡು ಚೆನ್ನಾಗಿ ಮಾಡಿದೆ. ಅಲ್ಲೂ ಹೋಗುವಂಥ ಅವಕಾಶ ಸಿಕ್ಕಿತ್ತು, ಬೇರೆ ಬೇರೆ ಕಡೆಗೂ ಹೋಗುವಂಥ ಅವಕಾಶ ಸಿಕ್ಕಿತ್ತು. ಈ ದೇಶದಲ್ಲಿ ನಾವು ನೋಡ್ಬಿಟ್ಟಿದ್ದೇವೆ, ಏನೇನು ಆಗಬಾರ್ದು ಅದೆಲ್ಲ ಆಗಿರೋದು ನೋಡಿದ್ದೇವೆ. ಅಂಬೇಡ್ಕರ್ ಅವರು ಸತ್ರೆ ದೆಹಲಿಯಲ್ಲಿ 3-6 ಜಾಗ ಕೊಡಲಿಲ್ಲ, ವಿಮಾನ ಚಾರ್ಜ್ ಕೊಡಲಿಲ್ಲ ಬಾಂಬೆ ತರಲಿಕ್ಕೆ. ನಿಮ್ಗೆ ಹೀಗಿದ್ದೆಲ್ಲ ನೆನಪಿಸಿದ್ರೆ ಅದು ಮತ್ತೆ ಬೇರೆ ಕಡೆಗೆ ಚರ್ಚೆ ಹೋಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಇನ್ನೂ ಹೆಚ್ಚು ಈ ವಿಷಯಗಳನ್ನೆಲ್ಲ ಹೇಳದೆ ನೀವೇ ಸ್ವತಃ, ನೀವೇನು ಇನ್ನೂ ಚಿಕ್ಕ ಮಕ್ಕಳಲ್ಲ, ನಿಮಗೆ 19, 20, 21 ವರ್ಷದ ದಾಟ್ತಾ ಇದೆ. ಈ ವ್ಯವಸ್ಥೆಯನ್ನ ಸರಿಪಡಿಸುವಂತಹ, ಈ ವ್ಯವಸ್ಥೆಯನ್ನ ಆದರ್ಶವಾಗಿ ರೂಪಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ. ಅದಕ್ಕೆ ಸಂವಿಧಾನ ನಮಗೆಲ್ಲರಿಗೂ ಶಕ್ತಿ ಕೊಟ್ಟಿದೆ. ಹಾಗಾಗಿ ನಮ್ಮ ಮತವನ್ನು ಮಾರಿಕೊಳ್ಳದೆ ವಿಷವರ್ತುಲದಿಂದ ನಾವು ಈ ವ್ಯವಸ್ಥೆಯಿಂದ ಹೊರಬಂದು ದೇಶಕ್ಕೆ ಒಳ್ಳೆಯದ ಯಾವುದಾಗುತ್ತೋ, ದೇಶ ಮೊದಲು ಅನ್ನುವಂಥ ಸಂದೇಶ ನಮ್ಮ ಯಾವ ಚಟುವಟಿಕೆಯಿಂದ ಸಿಗುತ್ತೋ ಅದನ್ನು ಮಾಡಬೇಕು. ಇಲ್ಲ ಅಂದ್ರೆ ಈ ಜಾತಿಯ ಇತ್ಯಾದಿ ವಿಷಬೀಜಗಳಿಂದ ನಮ್ಮ ಸಮಾಜ ಜರ್ಜರಿತವಾಗ್ತಾ ಇದೆ. ಅದನ್ನು ಮತ್ತಷ್ಟು ಕಷ್ಟವನ್ನು ನಾವೇ ಅನುಭವಿಸಬೇಕಾಗುತ್ತೆ.